ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಹಂಗೆ ಇಷ್ಟು ದಿವಸ ತನಕ ಯಾಕೆ ವಿಡಿಯೋ ಮಾಡಿರಲಿಲ್ಲ ಅಂಥೇಳಿ ನಾನು ನಿಮ್ಗೆ ಬೇರೆ ಮತ್ತು ಬೇರೆ ವಿಡಿಯೋ ಒಳಗೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಆದ್ರೆ ಇವತ್ತಿನ ಬ್ಲಾಗ್ ಒಳಗೆ ನಾನು ಹೇಳುವಂಥ ವಿಷಯ ಏನಪ್ಪ ಅಂದ್ರೆ, ಇದು ನಾನು ಸ್ವಂತ ಅನುಭವದ ಮಾತು ಆಗಿರ್ತೈತೆ ರೀ. ಅಂದ್ರೆ ನಾನು ಮಾಡಿರುವಂಥ ಈ ರೆಮಿಡಿ ಅಂದರೆ ಈ ಕೆಲ ಇದು ಈ ವಿಚಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟ ಅಂದ್ರೆ ಇದರಿಂದ ನನಗೆ ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಆಗೈತೆ ರೀ. ಮತ್ತು ಇದು ಮಾಡಿದ್ರೆ ಮನೆಗೆ ಯಾ ಎಷ್ಟೆಲ್ಲ ಪ್ರಯೋಜನಗಳಾಗ್ತವೆ, ಏನೆಲ್ಲ ಕಷ್ಟ ನಷ್ಟಗಳಾಗ್ತವೆ ಅಂಥೇಳಿ ನಾನು ನಿಮ್ಗೆ ಇವತ್ತಿನ ಬ್ಲಾಗ್ ಒಳಗೆ ತಿಳಿಸ್ಕೊಡ್ತೀನಿ ರೀ. ಹಂಗೆ ನೀವು ನೋಡ್ಬೋದು ರೀ, ಇಲ್ಲೇ ನಾನು ಒಂದು ಖಾಲಿ ಗ್ಲಾಸು ಮತ್ತು ನೀರಿನ ಬಾಟ್ಲಿ ಇಟ್ಕೊಂಡಾರ ಅಂಥೇಳಿ ನೀವು ಇವಾಗ ಈಗಾಗಲೇ ನೋಡಾಕತ್ತಿರ್ಬೋದು ರೀ. ಆದರೆ ನಾನು ಯಾಕೆ ಇಟ್ಟೀನಿ ಏನಪ್ಪ ಅಂಥೇಳಿ ನಾನು ನಿಮ್ಗೆ ಪೂರ್ತಿ ವಿಡಿಯೋ ನೀವು ಸ್ಕಿಪ್ ಮಾಡ್ದೆ ನೋಡಿದ್ರೆ ಇದು ಗೊತ್ತಾಗ್ತೈತೆ ರೀ. ಸೊ ಏನೂ ಅನ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪ ನರ್ವಸ್ ಆಗೀನಿ ರೀ. ವಿಡಿಯೋ ಮಾಡ್ಬೇಕಂದ್ರೆ ಈಗ ಹೊಸದಾಗಿ ಮಾಡಾಕತ್ತೀನಲ್ಲ ರೀ, ಅದಕ್ಕೆ ನನಗೆ ಸ್ವಲ್ಪ ಭಯ ಮತ್ತು ಮುಜುಗರ ಅನಿಸೋ ಕಾರಣಕ್ಕಾಗಿ ನಾನು ಸ್ವಲ್ಪ ತಡವರಿಸ್ದಂಗೆ ಮಾಡಾಕತ್ತೀನಿ ರೀ. ಸೊ ಏನೂ ಅನ್ಕೊಳಕ್ಕೆ ಹೋಗಬೇಡ್ರಿ ದಯವಿಟ್ಟು. ಏನಾದರೂ ವಿಡಿಯೋನಲ್ಲಿ ಸ್ವಲ್ಪ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇವತ್ತಿನ ವಿಡಿಯೋದೊಳಗೆ ಏನು ಹೇಳ್ಕೊಡ್ತೀನಪ್ಪ ಅಂತಂದ್ರೆ, ಒಂದು ಖಾಲಿ ಬಾಟ್ಲ, ಖಾಲಿ ಗ್ಲಾಸ್ ಒಳಗೆ ಆಮೇಲೆ ಒಂದು ಬಾಟಲ್ ನೀರಿನ what bottle ಇಟ್ಕೊಂಡೀನಿ ರೀ. ಇದ್ರ ಉದ್ದೇಶ ಏನಂತಂದ್ರೆ, ಭಾಳಷ್ಟು ಜನ ನೀವು ವಿಡಿಯೋ ಒಳಗೆ ನೋಡಿರ್ತೀರಿ, ಆದ್ರೆ ಆ ವಿಡಿಯೋ ಒಳಗೆ ಏನು ಮಾಡ್ಯಾರೋ ಗೊತ್ತು ಅಂತ ಗೊತ್ತಿಲ್ಲ ರೀ. ಆದ್ರೆ ನಾನು ಒಂದು ಯೂಟ್ಯೂಬ್ ಚಾನಲ್ ಒಳಗನ ಹೇಳಿರುವಂಥ ವಿಡಿಯೋನ ನಾನು ನೋಡಿ ಮಾಡಿದ್ದ ಅನುಭವನ ನಿಮ್ಗೆ ನಾನು ಹೇಳಾಕತ್ತೀನಿ ರೀ. ಆದರೆ ಇದನ್ನು ಮಾಡಿದ ಮಾಡಿದ್ರಿಂದ ನಿಮ್ಮ ಇಷ್ಟ ರೀ, ನೀವು ಮಾಡಿದ್ರು ಮಾಡ್ಬೋದು ರೀ, ಇಲ್ಲಾಂದರೆ ಇಲ್ಲ. ಆದರೆ ನಿಮ್ಮ ಅನುಭವ ತಕ್ಕಂಗೆ ರೀ ಎಲ್ಲ ಒಳ್ಳೇದೇ ಆಗ್ತೈತಿ ಅಂಥೇಳಿ ತಿಳ್ಕೊಂಡು ಮಾಡೋರು ಮಾಡ್ಬೋದು ರೀ. ಇಲ್ಲಾಂದ್ರೆ ಇಲ್ಲ ಇದೆಲ್ಲ ಇದು ಅನ್ಸೈತಿ, ಇದೇನು ಇದರಿಂದ ಏನೂ ಕೆಲಸ ಆಗಂಗಿಲ್ಲ ಅಂಥೇಳಿ ಅಂದ್ಕೊಂಡವ್ರು ನೀವು ಇದನ್ನು ಬಿಡ್ಬೋದು ರೀ. ಆದ್ರೆ ನಿಮ್ಮ ಅಭಿಪ್ರಾಯ ರೀ ಅದು. ನಮ್ಗೆ ಆಗಿರುವಂಥ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ರೀ. ಏನಪ್ಪ ಅಂದ್ರೆ, ಖಾಲಿ ಬಾಟ್ಲ್ ಐತ್ರಿ. ಖಾಲಿ ಬಾಟ್ಲ್ ಒಳಗೆ ನಾನಿವಾಗ ಒಂದು ಗ್ಲಾಸ ನೀರನ್ನು ತುಂಬಿಸ್ಕೊಳಕತ್ತೀನಿ ರೀ. ನೋಡ್ಬೋದು ರೀ ನೀವು. ಇದರಿಂದ ಏನೆಲ್ಲ ಬೆನಿಫಿಟ್ ಐತಿ ಮತ್ತು ಇದರಿಂದ ಏನು ಅನುಕೂಲ ಐತಿ ಅಂಥೇಳಿ, ಏನು ಅನಾನುಕೂಲ ಅನುಕೂಲ ಅಂಥೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ರೀ. ಆದ್ರೆ ದಯವಿಟ್ಟು hundred hundred and one percent ಈ ಈ ಕೆಲಸ ಆಗ್ತದಂಥೇಳಿ ನಾನು ನಿಮ್ಗೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನನ್ನ ಅನುಭವದ ಪ್ರಕಾರ ರೀ, ನಾನು ಇದನ್ನು ಇಲ್ಲಾಂದ್ರೆ ಮೂರು ತಿಂಗಳವರೆಗೂ ಮಾಡೀನಿ ರೀ. ಸೊ ದಯವಿಟ್ಟು ಇದರಿಂದ ಭಾಳ ಅಂದ್ರೆ ಭಾಳ ಒಳ್ಳೇದಾಗೈತೆ ರೀ.
ಬೇಕಾದ್ರೆ ನೀವು ಮಾಡಿ ನೋಡ್ಬೋದು ರೀ. ನೀವು ಬೇಕಾದರೆ ಇಲ್ಲಾಂದ್ರೆ ಒಂದು ತಿಂಗ್ಳವರೆಗೂ ಮಾಡಿರಿ. ಮಾಡಿ ನಿಮ್ಗೆ ನಿಮ್ಮ ಅನುಭವ ಹೆಂಗೆ ಅನ್ನಿಸ್ತದೆ ಅಂಥೇಳಿ ದಯವಿಟ್ಟು ನನಗೆ ಶೇರ್ ಮಾಡಿರಿ. ಯಾಕಂದರೆ ಇದು ನನಗಂತೂ ಭಾಳ ಅಂದ್ರೆ ಭಾಳ ಉಪಯೋಗ ಆಗೈತೆ ರೀ. ಉಪಯೋಗ ಆಗೈತೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ರೀ. ಇದರಿಂದ ಏನಿಲ್ಲ, ಭಾಳ ಆದ್ರೆ ಒಂದು ಗ್ಲಾಸ್ ಪೂರ್ತಿ ನೀರನ್ನು ತುಂಬಿಸ್ಕೊಂಡಿವ್ರಿ. ಈ ನೀರನ್ನು ನೀವು ನೋಡ್ಬೋದು ರೀ, ಸಾಕಷ್ಟು ವಿಡಿಯೋ ಒಳಗೆ ನೋಡಿರಿ ನೀವು. ಇದೆಲ್ಲ ಏನಪ್ಪ ಹಂಗೆ ಇದು ಹೇಳ್ತಾರೆ ಮತ್ತು ಏನೋ ವ್ಯೂಸ್ ಅಂಥೇಳಿ ಹೇಳ್ತಾರೆ ಅಂಥೇಳಿ ನೀವು ತಿಳ್ಕೊಬೋದು ರೀ. ಆದರೆ ಇದರಿಂದೆಲ್ಲ ಏನು ಉಪಯೋಗ ಐತಿ ಅಂಥೇಳಿ ನಿಮಗೆ ಗೊತ್ತಿಲ್ಲ. ಆದ್ರೆ ಇವಾಗ ನಾನು ಹೇಳ್ತೀನಿ ರೀ, ನನಗಾಗಿರೋ ಅನುಭವ ಅಂದ್ರೆ ಇಷ್ಟ ರೀ. ಡೈಲಿ ರೀ ಬೆಳಿಗ್ಗೆ ಎದ್ದ ತಕ್ಷಣ ರೀ ನಿಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು, ಅಂದ್ರೆ ನಿಮ್ಮ ಸ್ನಾನ ಆದಮೇಲೆ, ನಿಮ್ಮ ಕೆಲಸಗಳಾದ್ಮೇಲೆ ಖಾಲಿ ಹೊಟ್ಟೆಲೆ, ಅಂದ್ರೆ ನಿಮ್ದು ದೇವ್ರ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆದ್ಮೇಲೆ ರೀ, ಈ ಒಂದು ಗ್ಲಾಸನ್ನು ನೀವು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು, ಇದು ನಿಮ್ಮ ಮನೆ ಕಷ್ಟ ಅಂದ್ರೆ ನಿಮ್ಗೆ ಇವಾಗ ಏನು ಸಮಸ್ಯೆ ಐತಲ್ರಿ, ಆ ಸಮಸ್ಯೆಯನ್ನು ಇದು ಗ್ಲಾಸ್ ಒಳಗೆ ಈ ನೀರೊಳಗೆ ನೀವು ಹೇಳ್ಕೋಬೇಕ್ರಿ. ಅಂದ್ರೆ ನಿಮ್ಮ ಮನೆ ಸಮಸ್ಯೆ ಅಂದ್ರೆ ನಿಮಗೆ ಏನು ಕೆಲಸ ಆಗಬೇಕಾಗೈತಲ್ಲ ಅದನ್ನು ಹೇಳ್ಕೊ ಹೇಳ್ಕೋಬೇಕ್ರಿ ಡೈಲಿ. ಹೇಳ್ಕೊಂಡ್ಮೇಲೆ ರೀ ಅದನ್ನು ಏನು ಮಾಡ್ಬೇಕಂದ್ರೆ ರೀ, ಒಂದು ಮೂರು ಸತಿ ಹೇಳ್ಕೊಬೇಕ್ರಿ. ನಿಮ್ಮ ಮನಸ್ಸು ನಿಮಗೆ ನಿಮ್ಮ ಮನಸ್ಸೊಳಗೆ ಏನು ಸಮಸ್ಯೆ ಐತಲ್ಲ ಅದನ್ನು ಈ ನೀರಿಗೆ ಹೇಳ್ಕೊಬೇಕ್ರಿ. ಹೇಳ್ಕೊಂಡಿದ್ಮೇಲೆ ರೀ ಇದನ್ನು ನೀವು ಮೂರು ಸತಿ ಅಂದ್ರೆ ನಿಮ್ಮ ಗಾಳಿ ಅಂದ್ರೆ ನಿಮ್ಮ ಬಾಯಿಂದ ಗಾಳಿ ಹಾಕ್ಬೇಕ್ರಿ, ಊದ್ಕೋಬೇಕ್ರಿ. ನಮ್ಮ ಸೈಡ್ ಊದೋದು ಅಂತ ಹೇಳ್ತೀವಿ ರೀ. ಇದು ಯಾವ ವೀಡಿಯೋ ಎಲ್ಲೆಲ್ಲಿ ನೋಡಾಕತ್ತೀರಿ ನಮ್ಗೆ ಗೊತ್ತಿಲ್ಲ, ಊದೋದು ಅಂತ ಹೇಳ್ತಾರೆ ನಮ್ಮ ಕಡೆ ರೀ. ಇದ್ರೊಳಗೆ ನಾವು ಮೂರು ಸತಿ ಊದ್ಬೇಕು ರೀ. ಊದಿಂದನ ಆಮೇಲೆ ನಿಮ್ಮ ಮನೆ ದೇವರ ಹೆಸರನ್ನು ನೆನ್ಪು ಮಾಡ್ಕೊಂಡು ಈ ನೀರನ್ನು ನೀವು ಪೂರ್ತಿಯಾಗಿ ನಿಮ್ಮ ಹೊಟ್ಟೆಗೆ ಅಂದ್ರೆ ನೀವು ಸೇವಿಸ್ಬೇಕು ರೀ. ಒಂದು ಪೂರ್ತಿ ಗ್ಲಾಸನ್ನು ನೀವು ನೀರು ಕುಡಿಬೇಕ್ರಿ. ಅಂದ್ರೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿದ ಮೇಲೆ ಈ ನೀರಿಗೆ ಆಮೇಲೆ ಅದು ನೀವು ಅದನ್ನು ಮೂರು ಸತಿ ಊದ್ಕೊಂಡು ಆ ನೀರನ್ನ ಪೂರ್ಣವಾಗಿ ನೀವು ಸೇವಿಸ್ಬೇಕು ರೀ, ಅಂದ್ರೆ ಕುಡಿಬೇಕ್ರಿ. ಕುಡಿದ್ಮೇಲೆ ರೀ ಡೈಲಿ ಹಿಂಗೆ ಮಾಡ್ಕೊತ ಬರ್ಬೇಕು ರೀ ನೀವು. ಒಂದು ತಿಂಗಳರೆ ಮಾಡಿ ನೋಡಿರಿ, ಬೇಕಾದ್ರೆ ನಿಮ್ಗೆ ರಿಸಲ್ಟ್ ಬರಲಿಲ್ಲ ಅಂದ್ರೆ ನನ್ನ ಕಮೆಂಟ್ ಒಳಗೆ ತಿಳಿಸೋರಂತ. ರಿಸಲ್ಟ್ ಬಂದೇ ಬರ್ತೈತೆ ರೀ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾವು ಅನುಭವ ಆಗೈತೆ ರೀ. ಅದರಿಂದ ನಾನು ನಿಮ್ಗೆ ಹೇಳಾಕತ್ತೀನಿ ರೀ, ಬೇಕಾದ್ರೆ ಮಾಡಿ ನೋಡಿರಿ. ಇಲ್ಲಪ್ಪ ನಮಗೇನೂ ಆಗಿಲ್ಲ ಹಿಂಗೆ ಇದೆಲ್ಲ ಸುಳ್ಳು ಅಂಥೇಳಿ ಅನ್ನೋರ ಸಂಖ್ಯೆ ಸ್ವಲ್ಪ ಕಡ್ಮೆನ ಅಂತ ಹೇಳ್ಬೋದು ರೀ. ಯಾಕಂದ್ರೆ ಇದು ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಐತ್ರಿ. ಬೇಕಾದ್ರೆ ಮಾಡಿ ನೋಡಿರಿ. ಇದರಿಂದ ಆಗುವಂಥ ಲಾಭಗಳು ಏನಂಥೇಳಿ ನಿಮ್ಗೆ ಗೊತ್ತಾಗ್ತೈತೆ ರೀ. ನನ್ನ ಸ್ವಂತ ಅನುಭವದಿಂದ ನಿಮ್ಗೆ ಹೇಳಾಕತ್ತೀನಿ ರೀ. ಇದು ಯಾವುದು ಫೇಕ್ ಅಂತೂ ಅಲ್ರಿ. ನಾನು ಫಸ್ಟ್ ಇದನ್ನ ಅದನ್ನ ಅಂದ್ಕೊಂಡಿದ್ದೆ ರೀ, ಏನು ಆಗಿ ಆಗ್ತೈತೆ ಅಂಥೇಳಿ ನಾನು ಮಾಡಿ ನೋಡಿದೆ ರೀ.
ಇವಾಗ ನಮ್ಮ ಮನೆ ಕಷ್ಟಗಳು ಅಂತ ಹೇಳಿ, ಮನೆ ಅಂದರೆ ಯಾರಿಗೆ ರೀ, ಎಲ್ಲರಿಗೂ ಕಷ್ಟ ಇರತೈತೆ ರೀ ಮನೆಯೊಳಗೆ. ಸೊ ಇದನ್ನು ದಯವಿಟ್ಟು ಮಾಡಿ ನೋಡಿರಿ. ಇದರಿಂದ ಎಫೆಕ್ಟಿವ್ ನೀವೇನು ಭಾಳ ಅಂದ್ರೆ ಎರಡು ಮೂರು ತಿಂಗಳವರೆಗೂ ಮಾಡಿ ನೋಡಿದ್ರೂ ಒಳ್ಳೇದು ರೀ. ಆದರೆ ನಿಮ್ಗೆ ಸಮಾಧಾನಕ್ಕೆ ನಿಮಗೆ ಏನು ನಿಮ್ಮ ಅಭಿಪ್ರಾಯ ಹೆಂಗಿರುತ್ತೆ ಅಂತೇಳಿ ತಿಳ್ಕೊಬೇಕಂದ್ರೆ ಒಂದು ತಿಂಗಳಂದ್ರೂ ಮಾಡಿ ನೋಡಿರಿ ಕಂಪಲ್ಸರಿಯಾಗಿ ಏನಾಗ್ತದೆ ಅಂಥೇಳಿ. ನಿಮ್ಮಲ್ಲಿ ನಿಮ್ಮ ಮನೆಯೊಳಗೆ ಇರುವಂಥ ಸಮಸ್ಯೆಗಳು ಎಲ್ಲ ದೂರ ಆಗ್ತಾವೆ ರೀ. ನೀವು ಹೇಳ್ಕೊಡುವಂಥ ಸಮಸ್ಯೆಗಳು ಅದರಿಂದ ಪರಿಹಾರ ಆಗ್ತಾವೆ. ಸೊ ನಾನು ಇದನ್ನು ಮಾಡ್ಕೊಂಡು ಬಂದೀನಿ ರೀ. ನನ್ಗೆ ಎಲ್ಲ ಚಲೋನ ಆಗಾಕತ್ತೈತೆ ರೀ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ರೀ. ದಯವಿಟ್ಟು ನೀವು ಮಾಡ್ಕೊಂಡು ಇದರಿಂದ ಏನಾಗ್ತದೆ ಅಂಥೇಳಿ ನನ್ನ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಲ್ಲಿವರೆಗೂ ನಾನು ಮತ್ತೆ ನಿಮ್ಗೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ. ಎಲ್ಲರಿಗೂ ಬಾಯ್.